ಇನ್ನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಕಂಟಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಕಂಟಿಗೆ ನಿಜಕ್ಕೂ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಸಾಕಷ್ಟು ಹೆಸರು ಕೂಡ ಮಾಡಿದಂಥ ದೊಡ್ಡ ನಟ ಅಂತಲೂ ಕೂಡ ಹೇಳ್ಬೋದು ಇವ್ರನ್ನ. ಇವರ ರಿಯಲ್ ನೇಮ್ ಧನುಷ್ ಅಂತ. ಏನು ಕಂಟಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ತುಂಬಾ ಅದ್ಭುತವಾಗಿ ಅಭಿನಯ ಮಾಡ್ತಿದ್ದಾರೆ. ಇತ್ತೀಚೆಗೆ ದಿನಗಳಲ್ಲಿ ಸ್ನೇಹ ಎಂಬ ಪಾತ್ರದಲ್ಲಿ ಕೂಡ ಮುಕ್ತಾಯವಾಗಿತ್ತು. ಈಗ ಇದೇ ಸಾಲಿನಲ್ಲಿ ಈಗ ಮತ್ತೊಂದು ಪಾತ್ರ ಬದಲಾವಣೆ ಕೂಡ ಆಗಿ ಬಂತು. ಆದರೆ ಈಗ ಕಂಟಿ ಪಾತ್ರ ಮುಕ್ತಾಯವಾಗ್ತಿಲ್ಲ, ಆದರೆ ಪಾತ್ರ ಬದಲಾವಣೆ ಆಗ್ತದೆ. ಅಂದರೆ ಇವರ ಜಾಗಕ್ಕೆ ಬೇರೊಬ್ಬರು ನಟ ಬರ್ತಿದ್ದಾರೆ. ಇವರಿಗೆ ಬೆಳ್ಳಿತೆರೆಯಲ್ಲಿ ಒಳ್ಳೆಯ ಅವಕಾಶ ಸಿಕ್ಕಿದೆ ಅಂತೆ. ಹೌದು, ಕನ್ನಡದ ಖ್ಯಾತ ನಿರ್ದೇಶಕರಾದಂಥ ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದಲ್ಲಿ ಬೆಳ್ಳಿತೆರೆಯಲ್ಲಿ ಒಂದು ದೊಡ್ಡ ಸಿನಿಮಾವಾಗಿ ಅಭಿನಯ ಮಾಡ್ತಿದ್ದಾರೆ. ಆ ಕಾರಣದಿಂದಾಗಿ ಪುಟ್ಟಕ್ಕನ ಮಕ್ಕಳ ಸೀರೆಯಿಂದ ಈಗ ಹೊರಬರ್ತಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇನ್ನು ಈ ವಿಚಾರದಿಂದ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಕಂಪನಿ ಕೂಡ ಬಿಡ್ತಿದ್ದಾರೆ. ಇನ್ನು ಮಹಿಳಾ ಅಭಿಮಾನಿಗಳಂತೂ ಈ ಹ್ಯಾಂಡ್ಸಮ್ ಹೀರೋ ಹಿಂಗಿಲ್ಲ ಅನ್ನೋದು ಕೇಳಿ ಶಾಕ್ ಆಗಿದ್ದಾರೆ. ಸದ್ಯ ಇವರ ಜಾಗಕ್ಕೆ ಇದೇ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಆದಿಶ್ ಅವರು ಪಾತ್ರ ಮಾಡ್ತಿರ್ತಾರೆ, ಹರೀಶ್ ಅವರು ಬರಲಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಕಾದು ನೋಡಬೇಕಾಗಿದೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪಾತ್ರ ಬದಲಾವಣೆ ಆಗುತ್ತೆ ಎಂಬುದು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ. ಆಗ ನೀವೇನಂತೀರಾ? ಕಮೆಂಟ್.